ಹಾಯ್, ಹಲೋ, ಎಲ್ಲ ನನ್ನ ಭಾವಿ ಅಗ್ನಿವೀರರಿಗೆ ಜೈ ಹಿಂದ್. ನಿನ್ನೆ ತಾನೇ ಮಂಗಳೂರು ARO ಮತ್ತು ಬೆಂಗಳೂರು ARO ರಿಸಲ್ಟನ್ನು ಅನೌನ್ಸ್ಮೆಂಟನ್ನು ಮಾಡಿದರು. ಸೊ ಎಷ್ಟೋ ಜನದ ಸೆಲೆಕ್ಟೆಡ್ ಅದು, ಎಷ್ಟೋ ಜನದ ಆಗಲಿಲ್ಲ. ಅಂದರೆ ಬೆಂಗಳೂರು AROದ ಭಾಳಷ್ಟು ವೇಕೆನ್ಸೀಸ್ಗಳನ್ನು ಕಡಿಮೆ ಫಿಲ್ ಮಾಡಿದ್ರು. ಸೊ ಮಂಗಳೂರು AROದರದ ಆಲ್ಮೋಸ್ಟ್ ಎಲ್ಲ ಒಂದು 600+ ವೇಕೆನ್ಸೀಸ್ಗಳನ್ನು ತುಂಬಿಕೊಂಡಿದ್ದಾರೆ. ಟ್ರೇಡ್ಸ್ಮನ್ ಬಂತು, ಟೆಕ್ನಿಕಲ್ ಬಂತು, GD ಬಂತು, ಇವೆಲ್ಲ ಹುದ್ದೆಗಳನ್ನ ಕೂಡ್ಕೊಂಡು 600 ಅಬೋವ್ ತುಂಬಿಕೊಂಡಿದ್ದಾರೆ. ಆದ್ರೆ ಬೆಂಗಳೂರು AROದೇನೋ 200, 250+ ಏನೋ ಅಂತ ಅಂತಿದ್ದಾರೆ. ಬಟ್ ನಾನು ಅದ್ರ ಬಗ್ಗೆ ಕ್ಲಿಯರಾಗಿ ನೋಡಿರಲಿಲ್ಲ. ಓಕೆ, ಆಗ್ಲಾರ್ದವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಯಾಕಂದ್ರೆ ನೆಕ್ಸ್ಟ್ ಸ್ಟೆಪ್ಪಿಗೆ ನಿಮ್ಗೆ ಯಾವ ಥರ ರೆಡಿ ಆಗ್ಬೇಕಂತೇಳಿ ಕೇಸಿಂದ ಒಂದು ಅನುಭವ ಕೂಡ ಆಯ್ತು. ಸೊ ನೀವು ಆಗಿಲ್ಲ ಅಂತೇಳಿ ಕೇಸಿಂದ ಯಾರೂ ಹಿಂಜರಿಬೇಡ್ರಿ. ಯಾಕಂದ್ರೆ ನಿಮಗೆ ಎಕ್ಸ್ಪೀರಿಯನ್ಸ್ ಆದರೂ ಗೊತ್ತಾಯ್ತಲ್ಲ. ಯಾಕಂದ್ರೆ ಫೈನಲ್ ಹೋಗಿ ನೀವು ಫೈನಲ್ ಮಟ್ಟ ಸೆಲೆಕ್ಷನ್ ಆಗಿದ್ದೀರಿಯಪ್ಪ ಅಂತಂದ್ರೆ, ಸೊ ನಿಮ್ಗೆ 100% ನೆಕ್ಸ್ಟ್ ಟೈಮ್ ನಾನು ಯಾವುದರಲ್ಲಿ ವೀಕ್ ಆಗಿದ್ದೀನಿ, ಸೊ ನನ್ನ ಎಕ್ಸಾಮ್ನಲ್ಲಿ ವೀಕ್ ಆಗಿದ್ದಕ್ಕೋಸ್ಕರ ನಾನು ಫೇಲ್ ಆದ್ನ ಅಥವಾ ಫಿಸಿಕಲ್ನಲ್ಲಿ ವೀಕ್ ಮಾಡಿದ್ದಕ್ಕೋಸ್ಕರ ಫೇಲ್ ಆದ್ನ ಅಂತೇಳಿ ಕೇಸಿಂದ ನಿಮಗಾದರೂ ಈಗ ಕೂಡ ಅರ್ಥ ಆಗ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಎಲ್ಲರೂ ಕೂಡ ಎಫರ್ಟ್ ಹಾಕಿದ್ರಿ. ಸೊ ಫೈನಲ್ ಲಿಸ್ಟ್ನಲ್ಲಿ ಕುಂದಿರುತ್ತೆ. ಯಾಕಂದ್ರೆ ಗೆಲ್ಲುತ್ತೇನೆ ಅಂತೇಳಿ ಕೇಸಿಂದಾನೆ ಎಫರ್ಟ್ ಹಾಕ್ತಿರ್ತಾರೆ ಎಲ್ಲರೂ ಕೂಡ, ಗೆಲ್ಲಬೇಕಂತಲೇ ಹೋಗ್ತಿರ್ತಾರೆ. ಆದ್ರೆ ಒಂದು ಒಬ್ರಿಗಿಂಕಿ ಸೋಲಂಕಿ ಇಬ್ಬರಲ್ಲಿ ಆ ಒಬ್ಬರಿಗೆ ಮಾತ್ರ ಗೆಲುವನ್ನು ಕೊಡಬೇಕಾಗುತ್ತೆ. ಆದ ಕಾರಣಕ್ಕೋಸ್ಕರ ನಿನ್ನೆ ಎಷ್ಟೋ ಜನ ಫೋನ್ ಮಾಡಿ, ಮೆಸೇಜ್ ಮಾಡಿ ಭಾಳ ಅವರ ದುಃಖಗಳನ್ನು ಹಂಚ್ಕೊಂಡ್ರು. ಇರಲಿ, ಪರವಾಗಿಲ್ಲ. ಈ ಸರಿ ನಿಮ್ದು ಲಾಸ್ಟ್ ಏಜ್ ಇದ್ದರೂ ಕೂಡ ಲಾಸ್ಟ್ ಏಜ್ ಫೈನಲ್. ಯಾಕಂದ್ರೆ ಒಬ್ಬೊಬ್ಬರ ನಾನು ಹೇಳ್ತಾ ಇದ್ದೀನಿ ರಿಯಲ್ ಆಗಿ ನನಗೆ ಗೊತ್ತಿದ್ದವರೇ, ನನಗೆ ಕಾಂಟ್ಯಾಕ್ಟ್ ಇದ್ದವರು ಕೂಡ ಮೂರು ರ್ಯಾಲಿನೂ ಕೂಡ, ಅಗ್ನಿವೀರ್ ಮೂರು ರ್ಯಾಲಿ ಕೂಡ ಸಿಕ್ಕರು ಫೈನಲ್ ಮೆರಿಟ್ನಲ್ಲಿ ಫೇಲ್ ಆದಂಥವ್ರು ಇದ್ದಾರೆ. ಸೊ ನೀವೇನೋ ಮೆಡಿಕಲ್ನಲ್ಲಿ ಫಸ್ಟ್ ಅಟೆಂಪ್ಟಲ್ಲಿ ಫೇಲ್ ಆಗಿದ್ದೀರಿ, ಸೊ ಇದು ಒಂದೇ ರ್ಯಾಲಿ ಅಟೆಂಡ್ ಮಾಡಿ ಫೈನಲ್ ಫೇಲ್ ಆಗಿದ್ದೀರಿ ಅಂತ ಹೇಳಿ ಸೊ ನೀವು ಕೂಡ ಮನಸ್ಸು ಅಂದ್ಬೇಡ್ರಿ. ಮೂರು ರ್ಯಾಲಿನೂ ಕೂಡ ಫೈನಲ್ ಹೋಗಿ ಫೇಲ್ ಆಗಿದ್ದಾರೆ ಅದಾರ. ಅವ್ರಿಗೆ ಯಾವ ಥರ ಆಗ್ಬೇಕು ಹೇಳ್ರಿ. ಅದಕ್ಕೋಸ್ಕರನೇ ನಿಮ್ಗೆ ಸಾಕಷ್ಟು ಜಾಬ್ಗಳನ್ನು ಕಾಲ್ಫಾರ್ಮ್ ಆಗ್ತಿದ್ದವು. ಸೊ SSC GD call form ಆಗಿದೆ. ಯಾರೆಲ್ಲ ಅಟೆಂಡ್ ಅಪ್ಲಿಕೇಶನ್ಗಳನ್ನ ಆಗಿರಲ್ಲ, ಸೊ ನನ್ನ ಹೈಟ್ ಬರಲ್ಲ ಅಂತೇಳಿ ಕೇಸಿಂದ ನೀವು ಯಾರಾದರೂ ಅಪ್ಲಿಕೇಶನ್ ಹಾಕೋದು ಬಿಟ್ಟಿದ್ದೀರಾ, ಪರವಾಗಿಲ್ಲ, ಅಪ್ಲಿಕೇಶನ್ಗಳು ಹಾಕೋರಿ. ಎಕ್ಸಾಮನ್ನು ಬರೆಯೋದು ಇಂಪಾರ್ಟೆಂಟ್ ಆಗುತ್ತೆ. ಅಗ್ನಿವೀರದಾಗ ಗೊತ್ತಾಯ್ತು ಸರಿ ಯಾವ ಥರ ಎಕ್ಸಾಮ್, ನಾವು ಎಕ್ಸಾಮನ್ನು ಚೆನ್ನಾಗಿ ಮಾಡಿದ್ರೇ ಫೈನಲ್ ಸೆಲೆಕ್ಷನ್ ಆಗ್ತೀವಿ ಅಂತೇಳಿ ಕೇಸಿಂದ ನಿಮಗೆ ಕಾನ್ಫಿಡೆಂಟ್ ಬರ್ತಾ ಇದೆ. ಯಾವುದೇ ಒಂದು ನಿಮ್ಗೆ ಡಿಫೆನ್ಸ್ ಒಳಗಡೆ ಅಪ್ಲಿಕೇಶನ್ ಕರೆದಿದ್ರೆ ಅಂದರೆ ಸೊ ಫಿಲ್ ಮಾಡಿರಿ. ಅಂದರೆ ನಿಮ್ಗೆ ಎಕ್ಸಾಮ್ ನಾಲೆಜ್ ಆದರೂ ಬರ್ತೈತಿ. ಎಷ್ಟು ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ ಅಷ್ಟು ನಿಮಗೆ ಈಸಿ ಆಗುತ್ತೆ. ಓಕೆ, ಅಪ್ಲಿಕೇಶನ್ಗಳನ್ನ ಹಾಕೊಳ್ರಿ. ಆದವ್ರಿಗೆ ಕೂಡ ಕಂಗ್ರ್ಯಾಚುಲೇಷನ್ಸ್. ಓಕೆ, ಎಷ್ಟೋ ಜನದ್ದು ಫೈನಲ್ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ಚೆನ್ನಾಗಿ ಮಾಡಿದ್ರು. ಎಕ್ಸಾಮ್ ಚೆನ್ನಾಗಿ ಮಾಡ್ಕೊಂಡು ರನ್ನಿಂಗ್ನಲ್ಲಿ ಸೆಕೆಂಡ್ ಗ್ರೂಪ್ ಹೊಡೆದಿರ್ತಕ್ಕಂಥವ್ರು ಕೂಡ ಫೇಲ್ ಆಗಿದ್ದಾರೆ. ಸೊ ಫಿಸಿಕಲ್ನಲ್ಲಿ 100ಕ್ಕೆ 100 ಮಾರ್ಕ್ಸ್ಗಳನ್ನು ತೊಗೊಂಡು ಎಕ್ಸಾಮ್ನಲ್ಲಿ ಸ್ವಲ್ಪ ನಾರ್ಮಲಾಗಿ ಎಕ್ಸಾಮನ್ನು ಬರೆದಿರ್ತಕ್ಕಂಥವ್ರು ಫೇಲ್ ಆಗಿದ್ದಾರೆ. ಸೊ ಇರಲಿ, ಯಾಕಂದ್ರೆ ಕಟ್ ಆಫ್ ಯಾವ ಥರ ನಿಲ್ಲುತ್ತು, ಸೊ ನಾ ಎಷ್ಟು ಮಾರ್ಕ್ಸ್ ತೊಗೊಂಡಿನಿ ಅಂತ ಹೇಳ್ಕೇಸಿಂದ ಡಿಫೆನ್ಸ್ನವ್ರು ಯಾವ ಅಪ್ಡೇಟು ಕೂಡ ಹೊರಗಡೆ ಬಿಡೋದಿಲ್ಲ. ಆದ ಕಾರಣಕ್ಕೋಸ್ಕರ ಯಾವ ಮಾಹಿತಿ ಕೂಡ ಗೊತ್ತಾಗಲ್ಲ.
ಇರಲಿ. ನೆಕ್ಸ್ಟ್ ಈಗ SSCಯನ್ನು ಹಾಕೊಳ್ರಿ. ನೆಕ್ಸ್ಟ್ ಮತ್ತು ITBP kitchen service ಅಂತ ಕರೆದಾರ. ಅದನ್ನು ಯಾರಾದರೂ 165 ಹೈಟ್ ಇದೆ, ಸೊ ನಿಮ್ಗೆ ಅಪ್ಲಿಕೇಬಲ್ ಆಗ್ತಿದ್ರೆ, ಸೊ ನಿಮ್ಮ ಏಜ್ ಅದರಲ್ಲಿ ಬರ್ತಾ ಇದ್ರೆ, ಸೊ ಅದಕ್ಕೂ ಕೂಡ ಅರ್ಜಿಗಳನ್ನ ಹಾಕೊಳ್ರಿ. ಟ್ರೇಡ್ಸ್ಮನ್, BSF tradesman ಅಂತ ಕಾಲ್ಫಾರ್ಮ್ ಮಾಡ್ತಾರೆ, ಅದಕ್ಕೂ ಕೂಡ ಹೈಟ್ ಕಡಿಮೆ ಇರ್ತದೆ. ಪ್ರತಿಯೊಂದು ನೀವು ಡಿಫೆನ್ಸ್ನಲ್ಲಿ ಟ್ರೈ ಮಾಡ್ತಾ ಇದ್ದೀರಾ, ಸೊ ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು, ಅದ್ರ ಬಗ್ಗೆ ಅಪ್ಡೇಟ್ಗಳನ್ನು ಕೊಡೋಕೆ ನಾನು ಇರ್ತೀನಿ. ಓಕೆ, ಸೆಕೆಂಡ್ ಲಿಸ್ಟ್ ಬಗ್ಗೆ ಎಲ್ಲರೂ ಕೂಡ ಕಮೆಂಟನ್ನು ಹಾಕ್ತಾ ಇದ್ರಿ. ಸೆಕೆಂಡ್ ಲಿಸ್ಟ್ ಬರಬಹುದಾ, ಬರೋಕ್ಕಿಲ್ಲ, ಯಾವ ಕಾರಣಕ್ಕೋಸ್ಕರ ಸೆಕೆಂಡ್ ಲಿಸ್ಟನ್ನು ಬಿಡ್ತಾರ ಅಂತೇಳಿ ನಾನು ಅದ್ರ ಬಗ್ಗೆ ಎಷ್ಟೋ ಜನ ಅದನ್ನೇ ಹೋಪ್ ಇಟ್ಕೊಂಡು ಕುಂತಿರ್ತೀರಿ. ಸೊ ಹೋಪ್ ಇಟ್ಕೋಬೇಕಾ ಇಟ್ಕೋಬಾರ್ದಾ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಿಟಿಯನ್ನು ಕೊಡ್ತೀನಿ. ಓಕೆ, ಸೆಕೆಂಡ್ ಲಿಸ್ಟನ್ನು ಯಾಕೆ ಬಿಡುಗಡೆ ಮಾಡ್ತಾರೆ? ಮೊದಲಿಗೆ ಯಾವುದೇ ಥರನಾದಂಥ ಸೆಕೆಂಡ್ ಲಿಸ್ಟ್ ಇರಲಿಲ್ಲ. ಈಗ ಅಗ್ನಿವೀರ್ ಸ್ಟಾರ್ಟ್ ಆದ ತಕ್ಷಣ ಸೆಕೆಂಡ್ ಲಿಸ್ಟನ್ನು ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಯಾಕೆ ಸೆಕೆಂಡ್ ಲಿಸ್ಟನ್ನು ಬಿಡುಗಡೆ ಮಾಡ್ತಾ ಇದ್ದಾರಪ್ಪ ಅಂತಂದರೆ, ಈಗ ಫೈನಲಿ 650 ನೀವು ಮಂಗಳೂರು ಯಾರಾದ್ರೂ 650 ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡಿದ್ದಾರೆ. ಓಕೆ, 650 ಒಳಗಡೆ 650ನೂ ಒಟ್ಟರು ಕೂಡ ಜಾಯಿನ್ ಆಗೋದಿಲ್ಲ. ಯಾಕೆ ಜಾಯಿನ್ ಆಗೋದಿಲ್ಲ ಅಂತಂದರೆ, ಇದರಲ್ಲಿ ನನ್ನ ಪ್ರಕಾರ 30 to 20 members joining ಆಗೋದಿಲ್ಲ. ಯಾಕೆ ಜಾಯ್ನಿಂಗ್ ಆಗೋದಿಲ್ಲಪ್ಪ ಅಂತಂದರೆ, ಸೊ ಅವ್ರ ಎಫರ್ಟ್ ಅಂದ್ರೆ ಟ್ಯಾಲೆಂಟೆಡ್ ಇರ್ತಾರೆ, ಟ್ಯಾಲೆಂಟೆಡ್ ಪರ್ಸನ್ಸ್ ಇರ್ತಾರೆ. ಸೊ ನನ್ನ ಈ ಜಾಬ್ ಅಲ್ಲ, ನೆಕ್ಸ್ಟ್ ಜಾಬ್ ಆದ್ರೂ ನಾನು 100% ಮಾಡ್ಕೋತೀನಿ, ಪರ್ಮನೆಂಟ್ ಆಗಿರ್ತಕ್ಕಂಥ ಜಾಬನ್ನು ಮಾಡ್ಕೋತೀನಿ. SSC GDಯಲ್ಲಿ ನಾನು 100% ಪಾಸ್ ಆಗ್ತೀನಿ, ನನ್ನ ಹೈಟ್ ಕೂಡ ಇದೆ. ಸೊ ಮೆಡಿಕಲನ್ನು ನಾನು ಅಗ್ನಿವೀರದಲ್ಲಿ ಫಿಟ್ ಆಗಿದ್ದೀನಿ ಅಂತಂದರೆ ನಾನು SSC GDದಲ್ಲಿ ಫಿಟ್ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ಅವ್ರಿಗೆ ಇರ್ತದೆ. ಓಕೆ, ಅಂಥವ್ರು ಏನಾದರೂ 10 ಜನಗಳಿದ್ರೆ ಅಂತ ತಿಳ್ಕೊರಿ. ನಾನು ಜಾಯಿನ್ ಆಗೋದಿಲ್ಲ ಅಂತ ಹೇಳಿ 10 ಜನಗಳಿರ್ತಾರೆ. ಇನ್ನಷ್ಟು ಜನಗಳು ಏನಪ್ಪಾ ಅಂತಂದ್ರೆ, ಸೊ ಇಲ್ಲಿ ಜಾಯಿನ್ ಆಗಿರ್ತಾರ, ಇಲ್ಲಿ ಸೆಲೆಕ್ಟೆಡ್ ಆಗಿರ್ತಾರ ಮತ್ತು SSC GDದಲ್ಲಿ ಕೂಡ ಫಿಸಿಕಲ್ ಅನ್ನ ಈಗ ಸ್ಟಾರ್ಟ್ ಆಗಿದಾವೆ, ಅದರಲ್ಲಿ ಕೂಡ ಸೆಲೆಕ್ಟೆಡ್, ಸಾರಿ, ಅದರಲ್ಲಿ SSC ಆಗಲ್ಲ. ಸೊ ಮತ್ತು ಇನ್ನಿತರದ ಜಾಬ್ಗಳನ್ನು ಕಾಲ್ಫಾರ್ಮ್ ಆಗಿದ್ದು, ಅವತ್ರಲ್ಲಿ ಏನಾದರೂ ಸೆಲೆಕ್ಟೆಡ್ ಆಗಿದ್ರೆ ಅದನ್ನು ಕೂಡ ಕೈ ಬಿಡ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಎರಡು ಜಾಬ್ಗಳನ್ನು ಸಿಗುವಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂತಂದರೆ, ಅಪ್ಲಿಕೇಶನನ್ನು ಸೊ ಈಗ GDಯಲ್ಲಿ ನಾವು ಸೆಲೆಕ್ಟ್ ಆಗಿದ್ದೀವಿ. ಓಕೆ, ನಾನು ಈಗ ಸೆಕೆಂಡ್ PUC pass ಆದೆ, ಸೈನ್ಸ್ ಪಾಸ್ ಆದೆ. ಸೊ ನಾನು ನರ್ಸಿಂಗ್ ಅಸಿಸ್ಟೆಂಟೇ ಟ್ರೈ ಮಾಡಿದ್ರಾಯಿತು. ಓಕೆ, NA ಅಂತ ಹೇಳ್ಕೇಸಿಂದ, ನರ್ಸಿಂಗ್ ಅಸಿಸ್ಟೆಂಟ್ ಅಂತ ಹೇಳ್ಕೇಸಿಂದ ಪರ್ಮನೆಂಟ್ ಆಗಿರ್ತಕ್ಕಂಥ ಇದೊಂದು ಹುದ್ದೆ. ಓಕೆ, ನಾನು PUC ಈಗ ಫಸ್ಟ್ ಇಯರ್ ಮುಗಿದು ಸೆಕೆಂಡ್ ಇಯರ್ ಇದ್ದೆ ಸೈನ್ಸ್ನಲ್ಲಿ. ನಾನು GD ಹಾಕಿದ್ದೆ. ಆದ ಕಾರಣಕ್ಕೋಸ್ಕರ ನಾನು GD final pass ಆದೆ. ನನಗೆ GD ಬೇಡ, ನಾನು ಪರ್ಮನೆಂಟಾಗಿ ನರ್ಸಿಂಗ್ ಅಸಿಸ್ಟೆಂಟೇ ಆಗಬೇಕಂತ ಅವ್ರ ಡ್ರೀಮ್ ಇರ್ತದೆ. ಅಂಥವ್ರು ಕೂಡ ಇದರಲ್ಲಿ ಇರ್ತಾರೆ. ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂತಂದರೆ, ಇಂಡಿಯನ್ ಆರ್ಮಿದಲ್ಲಿ ನೀವು ಎಕ್ಸಲೆಂಟ್ ರನ್ನಿಂಗು ಎಕ್ಸಾಮ್ ಚೆನ್ನಾಗಿ ಮಾಡಿದ್ರಿಪ್ಪ ಅಂತಂದರೆ, ಸೊ ನಿಮ್ಗೆ ಪ್ಯಾರಾ ಸೆಲೆಕ್ಷನ್ ಅಂತ ಮಾಡ್ತಾರೆ. ಓಕೆ, ಪ್ಯಾರಾ ಸೆಲೆಕ್ಷನ್ದಲ್ಲಿ ಯಾವ ಥರಪ್ಪ ಅಂತಂದರೆ, ಎಕ್ಸಲೆಂಟ್ ರನ್ನಿಂಗ್ ಇರಬೇಕು, ಹೈಟು, ಚೆಸ್ಟ್, ವೇಟು ಎಲ್ಲನೂ ಕೂಡ ಟಾಪ್ 1 ಒಳಗಡೆ ಇದ್ದರೆ, ಎಕ್ಸಾಮ್ ಕೂಡ ಟಾಪ್ 1 ಒಳಗಡೆ ಇದ್ದರೆ ಪ್ಯಾರಾ ಸೆಲೆಕ್ಷನ್ಗೆ ಕರೀತಾರೆ ಅವ್ರನ್ನ. ಪ್ಯಾರಾ ಸೆಲೆಕ್ಷನ್ಗೆ ಕರೆದಾಗ ಸೊ ಅದರಲ್ಲಿ ಎಷ್ಟು ಜನಗಳನ್ನ ಸೆಲೆಕ್ಷನ್ ಮಾಡ್ಕೋತಾರ, ಓಕೆ, ಅದರಲ್ಲಿ ಎಷ್ಟು ಕ್ಯಾಂಡಿಡೇಟ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೋತಾರಲ್ಲ, ಆದರೆ ಸೆಲೆಕ್ಟ್ ಆಗಿ ಹೋಗಿರ್ತಕ್ಕಂಥ ಕ್ಯಾಂಡಿಡೇಟ್ಸ್ಗಳನ್ನು ಇನ್ನು ಉಳಿದಿರ್ತಕ್ಕಂಥ ವೇಕೆನ್ಸೀಸ್ಗಳಿರ್ತಾವಲ್ಲ, ಓಕೆ, ಪ್ಯಾರಾ ಟೋಟಲಿ 10 ಜನಗಳನ್ನ ಸೆಲೆಕ್ಟ್ ಮಾಡಿದಾರೆ ಅಂತ ತಿಳ್ಕೊಳ್ಳಿ. 10 ಪ್ಲಸ್ 10 ಎಷ್ಟಾದ್ರು 20 ವೇಕೆನ್ಸೀಸ್ಗಳು ಉಳಿದು. ಓಕೆ, 20 ವೇಕೆನ್ಸೀಸ್ಗಳು ಉಳಿದು ಇನ್ನಷ್ಟು ಏನೋ ಮೈನರ್ ಪ್ರಾಬ್ಲಮ್ಮು, ಆರಾಮ್ ತಪ್ಪಿ ಇಂಥವು ಏನೋ ಜಾಯ್ನಿಂಗ್ ಟೈಮ್ನಲ್ಲಿ ಈ ಥರ ಪ್ರಾಬ್ಲಮ್ಗಳು ಆಗ್ತಿರ್ತಾವೆ, ಏನೋ ಸಮಸ್ಯೆಗಳು ಆಗ್ತಿರ್ತಾವೆ, ಯಾರಿಗೂ ಕೂಡ ಗೊತ್ತಿರಲ್ಲ. ಅವೆಲ್ಲ ಸಮಸ್ಯೆಗಳನ್ನು ಹಿಡಿದ್ರು ಅವು ಒಂದು 5 ಹಿಡ್ಕೊಳ್ರಿ. ಓಕೆ, ನೀವು ಅನ್ಕೊಳ್ತಿರ್ಬೋದು ಆ ಥರ ಯಾರು ಬಿಟ್ಟು ಹೋಗೋದಿಲ್ಲ, ಇರ್ತಾರೆ ಕಣ್ರಿ. ಆ ಅಗ್ನಿವೀರ್ ಅಂದ ತಕ್ಷಣ ಎಲ್ಲರೂ ಕೂಡ ಹೋಪನ್ನು ಕಳ್ಕೊಳ್ತಾ ಇದ್ದಾರೆ. ಕಳ್ಕೊಳ್ಬೇಡ್ರಿ. ನಾನು ಈಗಾದರೂ ಹೇಳ್ತಾ ಇದ್ದೀನಿ, ನಿಮ್ಮ ಜಾಬ್ ಆಗಿದೆ ಅಂದರೆ ಸೊ ನೀವು ಬಿಡಕ್ಕೆ ಹೋಗ್ಬೇಡ್ರಿ, ಒಳಗಡೆ ಹೋಗ್ರಿ, ಟ್ರೈ ಮಾಡಿರಿ. ಒಳಗಡೆ ಹೋಗಿ ಟ್ರೈ ಮಾಡಿರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಒಳಗಡೆ ಹೋದ್ಮ್ಯಾಗ ಟ್ರೈ ಮಾಡೋಕೆ ಅವಕಾಶ ಸಿಗ್ತತಿ, ಬಟ್ ಟೈಮಿಂಗ್ ಸಿಗೋದಿಲ್ಲ. ಇರಲಿ, ಆಗಿರ್ತಕ್ಕಂಥವ್ರು ಯಾರೂ ಮಿಸ್ ಮಾಡ್ಕೊಳ್ಬೇಡ್ರಿ, ಹೋಗ್ರಿ. ಈದ ಕಾರಣಕ್ಕೋಸ್ಕರ, ಇವೆಲ್ಲ ಕಾರಣಕ್ಕೋಸ್ಕರ ಸೆಕೆಂಡ್ ಲಿಸ್ಟನ್ನು ಬಿಡುಗಡೆಯನ್ನು ಮಾಡ್ತಾರೆ. ನನ್ನ ಪ್ರಕಾರ 15 ಅಥವಾ 20 ವೇಕೆನ್ಸೀಸ್ಗಳನ್ನ ಸೆಕೆಂಡ್ ಲಿಸ್ಟ್ ಬಿಡಬಹುದು, ಬಿಡಾಕಿಲ್ಲ. ಹೋದ ಸರಿ 2 ಸರಿ ಅಂಕಿ ಸೆಕೆಂಡ್ ಲಿಸ್ಟನ್ನು ಬಿಡುಗಡೆಯನ್ನು ಮಾಡಿದ್ರು. ಸೊ ಈ ಸರಿನೂ ಬಿಡಬಹುದು. ಆದರೆ ನಾನು ಹೇಳ್ತಾ ಇದ್ದೀನಿ, ನೀವು ಗ್ಯಾರಂಟಿ ಇಟ್ಕೊಳ್ಬೇಡ್ರಿ. ನಾನಾದರೂ ಹೇಳ್ತಾ ಇದ್ದೀನಿ. ಸೊ ನನ್ನ ಸೆಕೆಂಡ್ ಲಿಸ್ಟ್ನಲ್ಲಿ ಕೂಡಬಹುದಾ ಅಂತ ಹೇಳಿ ಕಾನ್ಫಿಡೆಂಟನ್ನು ಯಾರೂ ಇಟ್ಕೊಳಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಏನಿದೆ, SSC GD call form ಆಗಿದೆ. ಸೊ ನಾ ಅದಕ್ಕೆ ಪ್ರಯತ್ನವನ್ನು ಮಾಡಬೇಕು. ಸೊ ನೆಕ್ಸ್ಟ್ ಅಗ್ನಿವೀರ್ ಕರಿತಾ ಇದ್ದಾರ, ಅದಕ್ಕೆ ನಾನು ರೆಡಿ ಆಗಬೇಕು. ಇದು ಮುಗಿದ ಜಾಯ್ನಿಂಗ್ ಆದಮೇಲೆ ಇದನ್ನು ಯಾವಾಗ ಸೆಕೆಂಡ್ ಲಿಸ್ಟನ್ನು ಯಾವಾಗ ಬಿಡ್ಬೋದು, ಅದು ಕೂಡ ಡೌಟ್ ಇದೆ. ಓಕೆ, ಇವ್ರು ಜಾಯ್ನಿಂಗ್ ಆಗಬೇಕು. ಓಕೆ, ಇವ್ರು ಏನಪ್ಪ ಅಂತಂದರೆ ಈಗಿನ ಲಿಸ್ಟನ್ನು ಬಿಡುಗಡೆ ಮಾಡಿದಾರಲ್ಲ, ಸೊ ಇವ್ರು ಸೆಂಟ್ರಿಗೆ ಜಾಯ್ನಿಂಗ್ ಟ್ರೈನಿಂಗ್ ಸ್ಟಾರ್ಟ್ ಆಗಬೇಕು. ಇವ್ರದ್ದು ಟ್ರೈನಿಂಗ್ ಸ್ಟಾರ್ಟ್ ಆದಮೇಲೆ 15 ಅಥವಾ 20 ದಿನಗಳಲ್ಲಿ ಸೆಕೆಂಡ್ ಲಿಸ್ಟನ್ನು ಬಿಡುವಂಥ ಚಾನ್ಸಸ್ ಇರ್ತದೆ. ಓಕೆ, ಸೆಕೆಂಡ್ ಲಿಸ್ಟನ್ನು 15-20 ದಿನ ಇವ್ರು ಜಾಯಿನ್ ಆದಮೇಲೆ ಲಿಸ್ಟ್ಗಳನ್ನ ಬಿಡುಗಡೆಯನ್ನು ಮಾಡ್ತಾರೆ. ಅಲ್ಲಿ ಮಟ್ಟ ಯಾವುದೇ ಥರನಂತ ಲಿಸ್ಟ್ ಬಿಡೋದಿಲ್ಲ. ಸೊ ನಾನು ಅಂತಿರ್ಬೋದು ನೀವು ಸೆಕೆಂಡ್ ಲಿಸ್ಟ್ ಬಿಡಲ್ಲ ಅಂತ ಹೇಳ್ಕೇಶಂದ ನಮ್ಮನ್ನ ಹೆದರ್ಸ್ಬೇಡ್ರಿ ಅಂತ ಹೇಳ್ಕೇಶಂದ. ಪ್ಲೀಸ್ ನನ್ನ ರಿಕ್ವೆಸ್ಟ್ ನಿಮಗೋಸ್ಕರನೇ ನಾನು ಹೇಳ್ತಾ ಇದ್ದೀನಿ. ಸೊ ನೀವು ಹೋಪನ್ನು ಇಟ್ಕೊಂಡಿದ್ರಿ, ಸೊ ನಾನು ಲೇಟೆಸ್ಟ್ ಸೆಕೆಂಡ್ ಲಿಸ್ಟ್ ಕುಂದಿರುತ್ತೆ ಅಂತ ಹೇಳ್ಕೇಶಂದ ಎಲ್ಲನೂ ಕೂಡ ಬಿಟ್ಕೊಟ್ಟು ಬರ್ತಿರ್ತಕ್ಕಂಥ ಜಾಬ್ಗಳನ್ನು ಬಿಟ್ಕೊಂಡು ಕುಂತ್ರಿಪ್ಪ ಅಂತಂದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಓಕೆ, ಸೆಕೆಂಡ್ ಲಿಸ್ಟ್ ಬಂದರೆ ಬರಲಿ, ಬಿಟ್ಟರೆ ಬಿಡಲಿ, ನಿಮ್ಮ ಟಾರ್ಗೆಟನ್ನು ನೀವು ಮುಂದೆ ಹೂಡ್ರಿ. ನೆಕ್ಸ್ಟ್ ಅಗ್ನಿವೀರ್ ಕಾಲ್ ಫಾರ್ಮ್ ಆಗುತ್ತಾ, ಅದರಲ್ಲಾದರೂ ಪ್ರಯತ್ನವನ್ನು ಮಾಡೋಣ. ಈ ಸರಿ ನಿಮ್ಗೆ ಕಾನ್ಫಿಡೆಂಟ್ ಆಗಿದೆ, ಯಾವ ಥರ ನೀವು ಎಫರ್ಟ್ ಹಾಕ್ಬೇಕಂತ ಹೇಳಿ ಕನ್ಫರ್ಮ್ ಆಗಿದೆಯಲ್ಲ, ಗೊತ್ತಾಗಿದೆ ಎಕ್ಸಾಮ್ನಲ್ಲಿ ಅಥವಾ ಫಿಸಿಕಲ್ನಲ್ಲಿ ಆಯಿತು, ಆ ಥರ ಎಫರ್ಟನ್ನು ಹಾಕೋಣ. ಅದಕ್ಕೆ ಎನಿ ಟೈಮ್ ನಾನು ಸಪೋರ್ಟ್ ಮಾಡ್ತಾನೆ ಇರ್ತೀನಿ. ಆ ಅಗ್ನಿವೀರಿಗಾಗಿ ನಾವು ಕೂಡ ಒಂದು ನಿಮ್ಗೆ ಕೋಚ್ ಹಂಗಂದ್ರೆ ಇನ್ಸ್ಟಿಟ್ಯೂಟನ್ನು ರೆಡಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಬೇಗನೆ ಆಯ್ತಪ್ಪ ಅಂದರೆ ನಿಮಗೆಲ್ಲನೂ ಕೂಡ ನನಗೆ ಅದಕ್ಕೆ ಸಪೋರ್ಟ್ ಮಾಡಿ ನಾನು ಅದ್ರ ಬಗ್ಗೆ ನಿಮ್ಗೆ ಹೆಲ್ಪ್ಫುಲ್ ಆದಂಥ ಮಾಹಿತಿಯನ್ನು ಕೊಡೋಕೆ ಟ್ರೈ ಮಾಡ್ತೇನೆ. ಸೊ ನಿಮಗೋಸ್ಕರನೇ ಏನು ಬೇಕಾದರೂ ಕೂಡ ನಾನು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀನಿ. ಓಕೆ, ಇನ್ನಷ್ಟು ಜನ ಇದ್ರ ಬಗ್ಗೆ, ಸೆಕೆಂಡ್ ಲಿಸ್ಟ್ ಬಗ್ಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಬೆಂಗಳೂರು ARO ಬಂತು, ಮಂಗಳೂರು ARO ಬಂತು, ಬೆಳಗಾವಿ AROದಕ್ಕೆ ಇನ್ನೂ ಫಿಸಿಕಲ್ ಕಂಪ್ಲೀಟ್ ಆಗಿಲ್ಲ. ಸೊ ಅವ್ರದ್ದು ಕೂಡ ಡೇಟ್ ಪೆಂಡಿಂಗ್ ಇದೆ. ನೆಕ್ಸ್ಟ್ ಇನ್ನಷ್ಟು WMP, woman military police ಅಂತ ಹೇಳ್ಕೇಸಿಂದ ಅವ್ರದ್ದು ಕೂಡ ವೇಟಿಂಗ್ ಇದೆ. ಅವ್ರದ್ದು ಕೂಡ ಫಿಸಿಕಲ್ ಮುಗಿದಿಲ್ಲ. ನೀವು ಕೂಡ ಚೆನ್ನಾಗಿ ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡಿಕೊಳ್ರಿ. ಪ್ರತಿಯೊಂದು ಅಪ್ಡೇಟ್ಗಳನ್ನ ನಾನು ಕೊಡ್ತಾನೆ ಇರ್ತೀನಿ. ಬೆಂಗಳೂರು ಮತ್ತು ಮಂಗಳೂರು AROದವ್ರದ ಇನ್ನೂ ಕರು ಲಿಸ್ಟನ್ನು ಚೆಕ್ ಮಾಡ್ಕೊಂಡಿರಲಿಲ್ಲ ಅಂದ್ಕೊಳ್ಳೋರು, ಸೊ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಾಯ್ನ್ ಆಗಿರಿ. ಓಕೆ, ಅಲ್ಲಿ ನಿಮ್ಗೆ PDFನಾದರೂ ನಾನು ಶೇರ್ ಮಾಡಿರ್ತೀನಿ, ಹೋಗಿ ಒಂದ್ಸರಿ ಡೌನ್ಲೋಡ್ ಮಾಡ್ಕೊಂಡು ಚೆಕ್ಕನ್ನು ಮಾಡ್ಕೊಳ್ರಿ. ಸೊ ಇದನ್ನು ಮರಿಬೇಕಂತಂದ್ರೆ ಭಾಳಷ್ಟು ಕಷ್ಟ ಆಗುತ್ತೆ. ಸೊ ಫೈನಲ್ ಮೆರಿಟ್ ಮಟ್ಟ ಹೋಗಿ ನಾನು ಫೇಲ್ ಆಗಿದ್ದೀನಿ ಅಂತ ಅಂತಂದ್ರೆ ಭಾಳ ಕಷ್ಟ ಆಗುತ್ತೆ. ಯಾಕಂದ್ರೆ ಅದನ್ನಂತ ಟಾರ್ಗೆಟ್ ಮಾಡಿ ಅದೇ ಜಾಬ್ ಪಡ್ಕೊಳ್ಬೇಕು ಅನ್ನೋರಿಗೆ ಮಾತ್ರ ಗೊತ್ತು ಅದರ ಅನುಭವ. ನಿಮ್ಮೂರಲ್ಲಿ ಸಾಕಷ್ಟು ಜನ ಹೇಳ್ತಿರ್ತಾರೆ, ಇವಂದೇನು ಎಲ್ಲನೂ ಕೂಡ ಪ್ರಯತ್ನ ಮಾಡಿದ, ಆದರೂ ಕೂಡ ಅವ ಎಕ್ಸಾಮ್ನಲ್ಲಿ ಟ್ಯಾಲೆಂಟ್ ಇರಲಿಲ್ಲ, ಆದ ಕಾರಣಕ್ಕೋಸ್ಕರ ಆಗಲಿಲ್ಲ ಅಂತ ಹೇಳ್ಕೇಸಿಂದ ಏನೋ ನೆಗೆಟಿವ್ ಥಿಂಕಿಂಗನ್ನು ಮಾತಾಡ್ತಿರ್ತಾರೆ. ಓಕೆ, ಅವ್ರಿಗೆ ನಿಮ್ಮ ಎಫರ್ಟ್ ನಿಮಗೆ ಗೊತ್ತು. ಮಾತಾಡೋರಿಗೆ ನೂರೆಂಟು ದಾರಿಗಳಿರ್ತಾವೆ, ಅವ್ರು ಏನು ಬೇಕಾದರೂ ಮಾತಾಡಲಿ. ಸೊ ನಿಮ್ಮ ಸಕ್ಸಸ್ ಕಾಣುವವರೆಗೆ ನೀವು ಅವ್ರನ್ನ ಒಂದು ಸೈಡಿಗೆ ಇಟ್ಕೊಳ್ರಿ. ಓಕೆ, ತಲೆಯಲ್ಲಾದರೂ ಇಟ್ಕೊಬೇಡ್ರಿ, ಒಂದು ಸೈಡಿಗೆ ಇಟ್ಕೊಳ್ರಿ ಅವ್ರನ್ನ. ಈಗ ಯಾವ ಕಾಲ್ಫಾರ್ಮ್ ಆಗ್ತಿರ್ತಾವಲ್ಲ ಅವು ಪ್ರಯತ್ನ ಮಾಡಿರಿ, ಆದಮೇಲೆ ಅವರಿಗೆ ತೋರಿಸುವಂತ್ರೆ. ಅಂದರೆ ನಿಮ್ಗೆ ಈಗ ಭಾಳಷ್ಟು ಜನ ಊರಲ್ಲಿ ಹೇಳ್ತಿರ್ತಾರೆ, ಓಕೆ ಇವಂದಾಯಿತು, ಯಾಕಂದ್ರೆ ಊರಾಗ ಒಂದು ನಾಲ್ಕೈದು ಜನ ಆಗಿರ್ತಾರಪ್ಪ ಅಂತಂದರೆ ಅದ್ರೊಳಗೆ ಒಬ್ಬಂದಾಗಲಿ ಇಬ್ಬಂದಾಗಿರಲಿ, ಇನ್ನಷ್ಟು ಜನದ ಆಗಿರಲಿಲ್ಲಪ್ಪ ಅಂತಂದ್ರೆ ಈ ಥರ ಎಲ್ಲ ಮಾತಾಡ್ತಿರ್ತಾರೆ. ಯಾಕಂದ್ರೆ ಅವ್ರಿಗೆ ಅದರ ಅನುಭವ ಗೊತ್ತಿರೋಲ್ಲ, ಅವ್ರು ಅದ್ರ ಬಗ್ಗೆ ಪ್ರಯತ್ನವನ್ನು ಮಾಡಿರೋದಿಲ್ಲ, ಅಂಥವೆಲ್ಲ ಮಾತುಗಳು ಅವ್ರ ಹತ್ರ ಬರ್ತಿರ್ತಾವೆ. ಏನು ಕೂಡ ತಲೆ ಕೆಡಿಸ್ಕೊಳ್ಬೇಡ್ರಿ. ಓಕೆ, ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರೆ, ಫಸ್ಟ್ ಟೈಮ್ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ, ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೆ, ನಿಮ್ಮ ಸ್ನೇಹಿತರು ಕೂಡ ಫಸ್ಟ್ ಟೈಮ್ ಅವ್ರು ಯಾರಾದರೂ ಇನ್ಮೇಲೆ ಅಪ್ಲಿಕೇಶನ್ ಹಾಕೋರಿಗೆ ಅವ್ರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ರೈಟ್ ಸೈಡ್ಗೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾವು ಕೊಡ್ತಿರ್ತಕ್ಕಂಥ ಡೈಲಿ ಅಪ್ಡೇಟ್ಗಳೇನಿದಾವಲ್ಲ, ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, SSLC ಅಂತ ಡಬಲ್ ಡಿಗ್ರಿ ಮುಗಿದವ್ರಿಗೆ ಕೂಡ ಜಾಬ್ ಇನ್ಫಾರ್ಮೇಷನ್ ಬಂದರೆ ನಾನು ತಿಳಿಸ್ಕೊಡ್ತೀನಿ. ಓಕೆ, ನನ್ನ ರಿಕ್ವೆಸ್ಟ್, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಇನ್ನು ಮುಂದಾದರೂ ಏನೂ ಕೂಡ ಭಯ ಪಟ್ಕೊಳ್ಬೇಡ್ರಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.